ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಮಮತಾ. ಇವತ್ತು ನಾನು ಒಂದು ಅದ್ಭುತವಾದಂಥ ಒಂದು ಟಿಫನ್, ಅಂದರೆ ಬೇಗ ಅಂದರೆ ಬೇಗನೆ ಮಾಡ್ಬೋದು, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ಪಾಲಕ್ ರೈಸನ್ನು ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೋಗೋದಿದೆ, ಹಾಗಾಗಿ ಬೇಗ ಅಂದರೆ ಚಿತ್ರಾನ್ನ ಮತ್ತು ಟೊಮೊಟೊ ಬಾತ್ ಈ ಥರನೇ ಅಲ್ವಾ, ಅವಲಕ್ಕಿ ಈ ಥರನೇ, ಉಪ್ಪಿಟ್ಟು ಈ ಥರ ಎಲ್ಲ ಬೇಗ ಆಗೋದು. ಹಾಗಾಗಿ ಇವತ್ತು ಸೊಪ್ಪಿತ್ತಲ್ವ, ಹಾಗಾಗಿ ನಾನು ಇವತ್ತು ಪಾಲಕ್ ರೈಸನ್ನು ಮಾಡ್ತಾಯಿದ್ದೀನಿ. ಪಾಲಕ್ ರೈಸು ನಾನಿಲ್ಲಿ ಒಂದು ಕಟ್ಟಲ್ಲಿ ಅರ್ಧ ತೊಗೊಂಡಿದ್ದೀನಿ ಪಾಲಕ್ ಸೊಪ್ಪನ್ನು. ಇದು ಅಷ್ಟೇ, ತುಂಬ ಅಂದರೆ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದು 2ರಿಂದ ಒಂದು 3 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ಇಲ್ಲಿ ಪಾಲಕ್ ಸೊಪ್ಪು ಬೇಯೋದ್ರೊಳಗೆ ನಾನು ಈರುಳ್ಳಿ ಹಸಿಮೆಣಸಿನ್ಕಾಯಿಯನ್ನು ಕಟ್ ಮಾಡ್ಕೊಳ್ತೀನಿ. ತುಂಬ ಅಂದರೆ ತುಂಬ ಬೇಗ ಆಗುತ್ತೆ. ನಾವು ಈ ಥರ ಎಲ್ಲಾದರೂ ಊರಿಗೆ ಹೊರಟಾಗ ಮತ್ತು ಎಮರ್ಜೆನ್ಸಿಯಾಗಿ ಯಾರಾದರೂ ಮನೆಗೆ ಬಂದಾಗ ಅವರಿಗೆ ಟಿಫನ್ ಮಾಡಬೇಕಾಗುತ್ತೆ ನೋಡಿ, ಅಂಥ ಟೈಮಲ್ಲಿ ಇದನ್ನು ಮಾಡ್ಬೋದು. ಚಿತ್ರಾನ್ನ, ಉಪ್ಪಿಟ್ಟು ಈ ಥರ ಮಾಡೋದಕ್ಕಿಂತ ಈ ಥರ ಪಾಲಕ್ ರೈಸನ್ನು ಮಾಡಿದ್ರೆ ಡಿಫ್ರೆಂಟಾಗಿ ಇರುತ್ತೆ. ಮನೆಯಲ್ಲಿ ಸೊಪ್ಪೇನಾದರೂ ಜಾಸ್ತಿ ಇತ್ತಂದಾಗಲೂ ಈ ಥರ ಮಾಡ್ಕೊಳ್ಬೋದು ನೋಡಿ. ಇವಾಗ ಸೊಪ್ಪು ಒಂದು ಕಡೆ ಬೇಯ್ತಾ ಇದೆ, ಒಂದು ಕಡೆ ನಾನಿಲ್ಲಿ ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇದನ್ನು ಒಂದು 5 ನಿಮಿಷದಲ್ಲಿ ನಾವು ಮಾಡ್ಕೊಂಡ್ಬಿಡ್ಬೋದು. ಇದು ಟಿಫನನ್ನು ಮನೆಯಲ್ಲಿ ಅನ್ನ ಏನೋ ರಾತ್ರಿ ಮಾಡಿದ್ದು ಅನ್ನ ಮಿಕ್ಕಿತ್ತು ಅಂತಂದರೆ ನೀವು ಈಸಿಯಾಗಿ ಮಾಡ್ಕೊಳ್ಬೋದು. ಇಲ್ಲ ನಾವು ಬಿಸಿ ಅನ್ನ ಮಾಡಿಕೊಂಡು ಮಾಡ್ತೀವಿ ಅನ್ನೋರಿದ್ದರೆ ಅನ್ನ ಆಗೋದಂತೂ ಗೊತ್ತಿರುತ್ತೆ, ಒಂದು 10ರಿಂದ 15 ನಿಮಿಷ ಬೇಕಾಗುತ್ತೆ. ನಾವು ಆರಾಮ್ ಈಸಿಯಾಗಿ ನಾವು ಟಿಫನನ್ನು ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಈಸಿ. ಇದಕ್ಕೆ ಹೆಚ್ಚು ಏನು ಸಾಮಗ್ರಿಗಳು ಬೇಕಾಗೋದಿಲ್ಲ. ಒಂದು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ನೋಡಿ, ಇಷ್ಟು ಸೊಪ್ಪು ಬೇಯೋದ್ರೊಳಗೆ ನಾನು ಈರುಳ್ಳಿ ಹಸಿಮೆಣಸಿನ್ಕಾಯಿ ಕೂಡ ನಾನು ಕಟ್ ಮಾಡ್ಕೊಂಡಿದ್ದಾಯಿತು. ಇದು ಅಷ್ಟೇ, ತುಂಬ ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಒಂದು 2ರಿಂದ ಒಂದು 3 ನಿಮಿಷ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಪಾಲಕ್ ಸೊಪ್ಪು ನಾವು ಯಾಕಂದರೆ ರುಬ್ಕೊಳ್ತೀವಿ ಅಲ್ವಾ, ಹಾಗಾಗಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಪಾಲಕು ಕೂಡ ಬೆಂದಿದೆ. ಈಗ ನಾನಿಲ್ಲಿ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಸ್ವಲ್ಪ ತಣ್ಣಗಾಗೋದ್ರೊಳಗೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ನಾವು ಈ ಥರ ಊರಿಗೆ ಹೊರಟಾಗ ಎಮರ್ಜೆನ್ಸಿ ಅಂತಂದರೆ ಉಪ್ಪಿಟ್ಟು, ಚಿತ್ರಾನ್ನ ಈ ಥರದ್ದೇ ಎಲ್ಲ ಬೇಗ ಆಗೋದು. ಹಾಗಾಗಿ ನಾನಿವತ್ತು ಸೊಪ್ಪಿತ್ತಲ್ವ, ಹಾಗೆ ಪಾಲಕ್ ರೈಸ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ನಾನಿಲ್ಲಿ ಒಂದು 3ರಿಂದ 4 ಸ್ಪೂನು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಜೊತೆಗೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸಣ್ಣ ಪೀಸಷ್ಟು ಚಕ್ಕೆ, ಹಾಗೆ ಒಂದು 2 ಲವಂಗ, ಒಂದು ಯಾಲಕ್ಕಿ, ಒಂದು ಚಿಕ್ಕದೊಂದು ಪಲಾವ್ ಎಲೆ ಇಷ್ಟು ಹಾಕ್ಕೊಂಡು ಇವಾಗ ಸ್ವಲ್ಪ ಸೋಂಪನ್ನು ಹಾಕ್ತಾಯಿದ್ದೀನಿ. ಸೋಂಪು ಟೇಸ್ಟಿಗೋಸ್ಕರ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಸೋಂಪುಗಳು ಹಾಕೋದ್ರಿಂದ.
ನೋಡಿ, ಇಷ್ಟು ಹಾಕ್ಕೊಂಡು ಇವಾಗ ಕರ್ಬೇವನ್ನು ಹಾಕಿ ಒಂದು ಈ ಥರ ಮುಚ್ಚಳನ ಮುಚ್ಚುತ್ತಾ ಇದ್ದೀನಿ. ಕರ್ಬೇವು ಹಾಕಿ ಈ ಥರ ಮುಚ್ಚಳ ಮುಚ್ಚೋದ್ರಿಂದ ಎಣ್ಣೆ ಹೊರಗೆಲ್ಲ ಸಿಡಿಯೋದಿಲ್ಲ. ಯಾಕಂದರೆ ಸ್ಟವ್ ಎಲ್ಲ ತೊಳೆದಿರ್ತೀವಿ ಅಲ್ಲ, ಅದು ಒಂದು ಎಕ್ಸ್ಟ್ರಾ ಆಗಿಬಿಡುತ್ತೆ, ಎಣ್ಣೆ ಎಲ್ಲ ಹೊರಗಡೆ ಸಿಡಿಯುತ್ತಲ್ಲ. ಹಾಗಾಗಿ ನೋಡಿ, ಈಗ ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಕರ್ಬೇವು ಸೊಪ್ಪಾದಮೇಲೆ ಹಸಿಮೆಣಸಿನ್ಕಾಯಿ ಹಾಕಿದ ಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಾದ್ಮೇಲೆ ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿನೂ ಅಷ್ಟೇ ಸ್ವಲ್ಪ ರೋಸ್ಟ್ ಆಗೋ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಕೂಡ ನಾನಿಲ್ಲಿ ರುಬ್ಕೊಂಡಿದ್ದೆ ಅಲ್ವಾ, ಈಗ ಅದನ್ನ ಹಾಕ್ತಾಯಿದ್ದೀನಿ. ನೀರು ನಾವೇನು ಬೇಯಿಸ್ಕೊಂಡಿರ್ತೀವಿ ನೋಡಿ, ಆ ನೀರನ್ನು ತೆಗೆದ್ಬಿಡಿ. ತೆಗೆದ್ಬಿಟ್ಟು ಬೇರೆ ನೀರನ್ನು ಹಾಕಿ ಸ್ವಲ್ಪ ನೀರು ಹಾಕಿದರೆ ಸಾಕು, ಅದು ಪೇಸ್ಟ್ ಆಗುತ್ತೆ. ನೋಡಿ, ಆ ಪೇಸ್ಟ್ ಹಾಕಿದ ಮೇಲೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಟೇಸ್ಟಿಗೋಸ್ಕರ ನೋಡಿ ಹಾಕ್ಕೊಳ್ಳಿ ಉಪ್ಪನ್ನು. ಇದಕ್ಕೆ ಉಪ್ಪು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಹಾಕಿದರೆ ಸಾಕು. ಈಗ ಇದಕ್ಕೆ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿನ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಅದು ಪೂರ್ತಿ ಹಸಿರು ಕಲರ್ ಆಗುತ್ತೆ ನೋಡಿ, ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿನ ಜಾಸ್ತಿ ಹಾಕಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಇದೇ ಥರ ಮಾಡಿ ನೀವು ಕುಕ್ಕರಲ್ಲೂ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಅನ್ನ ಮಾಡಿಕೊಂಡು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಈಗ ಪಾಲಕ್ ಸೊಪ್ಪು ಕೂಡ ಬೆಂದಿದೆ, ನೀವು ನೋಡ್ತಾ ಇದ್ದೀರಲ್ಲ, ಗೊಜ್ಜು ಕೂಡ ಬೆಂದಿದೆ. ಅದು ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ ಮೇಲ್ಗಡೆ, ನಾವು ಅವಾಗ ಅದು ಬೆಂದಿದೆ ಅಂತ ತಿಳ್ಕೊಳ್ಬೇಕು. ನೋಡಿ, ಇವಾಗ ಗೊಜ್ಜು ಕೂಡ ರೆಡಿಯಾಗಿದೆ. ಗೊಜ್ಜು ಎಷ್ಟಾಗಲಿ ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ಸ್ವಲ್ಪ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಇವಾಗ ಅನ್ನನ ಇಲ್ಲಿ ಕಲಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ರೆಡಿ ಆಯಿತು ಟಿಫನ್ ಅಂತ ಅಂದ್ಬಿಟ್ಟು. ಇವಾಗ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತೀನಿ, ನಾನು ಕೂಡ ಟಿಫನ್ ಮಾಡ್ತೀನಿ. ಟಿಫನ್ ಮಾಡಾದಮೇಲೆ ನೀವು ಇದಕ್ಕೆ ಬೇಕಾದರೆ ಏನು ಪಾಲಕ್ ರೈಸಿಗೆ ಬೇಕಾದರೆ ಗೋಡಂಬಿ ಬೇಕಾದ್ರೂ ಹಾಕ್ಕೊಳ್ಬೋದು. ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ತುಪ್ಪ ಮತ್ತು ಏನು ಗೋಡಂಬಿ ಮತ್ತು ಒಣದ್ರಾಕ್ಷಿ ಇದನ್ನು ಕೂಡ ಹಾಕ್ಕೊಳ್ಬೋದು. ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಏನೂ ಹಾಕಿಲ್ಲ. ನೋಡಿ ಎಷ್ಟು ಕಲರಾಗಿ ಕಾಣ್ತಾ ಇದೆ ಅಲ್ಲ. ಆ ಟಿಫನ್ ಎಲ್ಲ ಮುಗಿಸಿ ಆದಮೇಲೆ ಎಲ್ಲ ಕೆಲಸ ಮುಗೀತು, ಪಾತ್ರೆ ಎಲ್ಲ ತೊಳೆದು ಊರಿಗೆ ಹೋಗೋದಂದರೆ ಎಲ್ಲ ರೆಡಿ ಮಾಡಬೇಕಲ್ವ. ಹಾಗಾಗಿ ಇವಾಗ ನಾಯಕನಹಟ್ಟಿ ಹೊರಟಿದ್ದೀವಿ. ನಾಯಕನಹಟ್ಟಿಯಲ್ಲಿ ಇವತ್ತು ಮಾರಮ್ಮನ ಹಬ್ಬ ಇದೆ, ಅಂದರೆ ಮಾರಮ್ಮನ ಜಾತ್ರೆ ಇದೆ. ಹಾಗಾಗಿ ಇದು ಬಂದು 5 ವರ್ಷಕ್ಕೊಂದ್ಸಲ ಹಾಕ್ತಾ ಇರೋದು. ಈಗ ನಾನು ಸ್ವಲ್ಪ ಕಾಫಿನ ಮಾಡ್ತಾಯಿದ್ದೀನಿ. ಮತ್ತು ಕಾಫಿ ಪುಡಿ ಎಲ್ಲ ಖಾಲಿಯಾಗಿತ್ತು, ಹಂಗೆ ಅಲ್ಲಿಂದ ಈ ನಾಯಕನಹಟ್ಟಿಯಿಂದ ಹಂಗೆ ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಕಾಫಿ ಪುಡಿ ಸಕ್ಕರೆ ಎಲ್ಲ ಬಾಕ್ಸಿಗೆ ಹಾಕಿಟ್ಟೋದ್ರೆ ನಮ್ಮ ಮನೆಯವರು ಮಾಡ್ಕೊಳ್ತಾರೆ. ಹಾಗಾಗಿ ಈ ಥರ ಬಾಕ್ಸಿಗೆ ಹಾಕಿ ಇಡ್ತಾರೆ. ನಾವು ಯಾವಾಗಲೂ ಅನ್ನಪೂರ್ಣೇಶ್ವರಿ ಕಾಫಿ ಪುಡಿನ ಯೂಸ್ ಮಾಡೋದು. ಇದನ್ನು ಏನು ಹೊರನಾಡಿಂದ ತರಿಸಿದ್ವಿ. ಹೋಗ್ತಾ ಇರ್ತಾರಲ್ಲ ಟ್ರಿಪ್, ನಮ್ಮ ಮನೆಯವ್ರ ಫ್ರೆಂಡ್ಸ್ ಹೋಗ್ತಾ ಇರ್ತಾರಲ್ಲ, ಅವ್ರ ಕಡೆಯಿಂದ ತರಿಸಿದ್ವಿ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಅನ್ನಪೂರ್ಣೇಶ್ವರಿ ಕಾಫಿ ಪುಡಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಕಾಫಿ ಪುಡಿನೂ ಕೂಡ ನಾನಿಲ್ಲಿ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಮತ್ತು ಸಕ್ಕರೆ ಎಲ್ಲದು ಸ್ವಲ್ಪ ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ಬಾಕ್ಸಿಗೆ ಹಾಕಿಟ್ರೆ ಅವರಿಗೆ ಈಸಿ ಆಗುತ್ತೆ.
ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಮತ್ತು ಪ್ಯಾಕಿಂಗ್ ಕೂಡ ರೆಡಿಯಾಗಿದೆ. ಎಲ್ಲಾದರೂ ಊರಿಗೆ ಹೋಗ್ಬೇಕಂದ್ರೆ ಎಲ್ಲ ರೆಡಿ ಮಾಡಿಟ್ಟು ಹೋಗ್ಬೇಕಲ್ವ. ನೋಡಿ, ಗ್ಯಾಸ್ ಸ್ಟವ್ ಎಲ್ಲ ಕೂಡ ನಾನು ಏನು ಸ್ಟ್ಯಾಂಡ್ ಎಲ್ಲ ಕೂಡ ತೊಳೆದಿಟ್ಟಿದ್ದೀನಿ. ಇವಾಗ ಸಕ್ಕರೆನೂ ಖಾಲಿಯಾಗಿತ್ತು ಬಾಕ್ಸಲ್ಲಿ, ಹಾಗಾಗಿ ಸಕ್ಕರೆ ಕೂಡ ಫಿಲ್ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಈಸಿ ಆಗುತ್ತೆ ಈ ಥರ ಬಾಕ್ಸಿಗೆ ಹಾಕಿಟ್ಟೋದ್ರೆ. ಅವರು ಕಾಫಿ ಮಾಡ್ಕೊತಾರೆ ಅಲ್ವಾ, ಹಾಗಾಗಿ ಅವ್ರಿಗೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಹೋಗ್ತಾಯಿದ್ದೀನಿ. ರೆಡಿ ಆಯಿತು, ಸ್ನಾನ ಆಗಿ ಪೂಜೆಗೆ ಎಲ್ಲ ರೆಡಿ ಆಯಿತು. ಇವಾಗ ಸ್ವಲ್ಪ ತಲೆ ಬಾಚ್ಕೊಳೋದಷ್ಟೆ, ತಲೆ ಒಂದು ಬಾಚ್ಕೊಂಡ್ರೆ ತಲೆ ಬಾಚ್ಕೊಂಡು ಹೋಗೋದಷ್ಟೇ. ಅಡುಗೆ ಏನು ಮಾಡಿಲ್ಲ ಮಧ್ಯಾಹ್ನಕ್ಕೆ. ನಾನು ನಾಯಕನಹಟ್ಟಿ ಹೋದ್ಮೇಲೆ ಆ ವ್ಲಾಗನ್ನು ಶೇರ್ ಮಾಡ್ತೀನಿ, ಯಾವ ಥರ ಜಾತ್ರೆ ಆಗುತ್ತೆ ಅಲ್ಲಿ ಏನಂತ ಅಂದ್ಬಿಟ್ಟು. ನಾನು ಲಾಸ್ಟ್ ಟೈಮು ಹಾಕಿದ್ದೆ ನಾನು, ಯಾವ ಥರ ಮಾಡ್ತೀವಿ ಅಂತ ಅಂದ್ಬಿಟ್ಟು ಅದನ್ನು ಶೇರ್ ಮಾಡ್ತೀನಿ ನಿಮಗೆ. ನೋಡಿ, ಇಷ್ಟ ಆಗ್ಬೋದು. ನಿಮ್ಮ ಕಡೆನೂ ಹಳ್ಳಿ ಕಡೆ ಜಾಸ್ತಿ ಮಾಡ್ತಾರೆ ಈ ಥರ ಮಾರಮ್ಮನ ಜಾತ್ರೆಗಳು ಎಲ್ಲ. ಶೇರ್ ಮಾಡ್ತೀನಿ ನಿಮಗೆ. ನೋಡಿ, ಅಡುಗೆ ಮನೆ ಎಲ್ಲ ಪೂರ್ತಿ ಕ್ಲೀನಾಗಿದೆ. ಸ್ಟವ್ ಎಲ್ಲ ತೊಳೆದೀನಿ, ಸ್ವಲ್ಪ ಹಾಲಿತ್ತು, ಅದನ್ನು ಸ್ವಲ್ಪ ಫ್ರಿಜ್ಜಾಗ ಇಡಬೇಕು. ಎಲ್ಲ ಸಿಂಕೆಲ್ಲ ತೊಳೆದಿದ್ದಾಯಿತು. ಎಲ್ಲ ಕ್ಲೀನ್ ಮಾಡಿಟ್ಟು ಹೋಗ್ಬಿಟ್ರೆ ಈಸಿ ಆಗಿಬಿಡುತ್ತೆ. ನೋಡಿ, ನನ್ನ ಲಗೇಜ್ ಕೂಡ ರೆಡಿಯಾಗಿದೆ. ಅಲ್ಲಿಂದಂಗೆ ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿನಿ ಅಮ್ಮನ ಮನೆಗೆ. ನಾನು ಮಾಡಿರುವಂಥ ಕ್ರೀಮೇ ಹಚ್ಚಿದ್ದೀನಿ, ಮತ್ತು ಲಿಪ್ ಪಂಬು ಅಷ್ಟೇ, ಬೀಟ್ರೂಟು ಲಿಪ್ ಪಂಬನ್ನು ಹಚ್ಚಿದ್ದೀನಿ. ಇವಾಗ ನಾನು ಇಲ್ಲಿ ಏನು ದೇವಸ್ಥಾನದ ಮುಂದೆ ಮಾರಮ್ಮ ಬರುತ್ತೆ ಸಂಜೆ, ಅಂದರೆ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತಾರೆ ಅಲ್ಲ, ಅವಾಗಿನ ವ್ಲಾಗ್ ಇದು, ಸಂಜೆ ವ್ಲಾಗು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ದೇವಸ್ಥಾನದ ಮುಂದೆ ಏನು ಕ್ಲೋಸ್ ಮಾಡಿದ್ದಾರೆ. ಇದು ಬಂದು ಮುಂಚೆ ಮಾರಮ್ಮಂದೇ ಅಂತೆ. ಈ ಮಾರಮ್ಮ ಈ ಊರಾಗಿತ್ತಂತೆ, ನಾಯಕನಹಟ್ಟಿಯಲ್ಲಿತ್ತಂತೆ. ತಿಪ್ಪೇರುದ್ರ ಸ್ವಾಮಿ ಇಲ್ಲಿಗೆ ಬಂದಮೇಲೆ ಮಾರಮ್ಮ ಬೇರೆ ಕಡೆ ಹೋಗಿರೋದಂತೆ. ಆ ಯಮ್ಮ ಬರೋ ದಿನ ದೇವಸ್ಥಾನದ ಬಾಗಿಲನ್ನು ಹಾಕ್ತಾರೆ. ಅದು ಕಾರಣ ಏನಂತ ಗೊತ್ತಿಲ್ಲ. ತುಂಬ ಅಂದರೆ ಅದ್ರದ್ದು ಒಂದು ಸ್ಟೋರಿನೇ ಇದೆ, ನೋಡೋಣ ಯಾವಾಗಾದರೂ ಹೇಳ್ತೀನಿ, ಅಷ್ಟಾಗಿ ನನಗೆ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ ಆ ದೇವಿನ. ಮತ್ತು ದೇವಸ್ಥಾನ 3 ದಿನ ಆ ತಾಯಿ ಎಷ್ಟು ದಿನ ಇಲ್ಲಿ ನಾಯಕನಹಟ್ಟಿಯಲ್ಲಿರುತ್ತೆ ನೋಡಿ, ಅಷ್ಟು ದಿನ ದೇವಸ್ಥಾನದ ಬಾಗಿಲನ್ನು ಓಪನ್ ಮಾಡೋದಿಲ್ಲ. ಅಂದರೆ ಅದು ಮಾರಮ್ಮ ಇಲ್ಲೇ ನಾಯಕನಹಟ್ಟಿಯಲ್ಲಿತ್ತಂತೆ ಅವಾಗಿನ ಕಾಲದಲ್ಲಿ. ಈ ತಿಪ್ಪೇರುದ್ರ ಸ್ವಾಮಿ ಇಲ್ಲಿ ನಾಯಕನಹಟ್ಟಿಗೆ ಬಂದ ಮೇಲೆ ಏನೋ ಒಂದಿನ ಇರೋದಕ್ಕೆ ಜಾಗ ಕೇಳಿದ್ರಂತೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಮಾರಮ್ಮ. ಇಲ್ಲಿ ಅತ್ತೆ ರಂಗೋಲಿನ ಹಾಕ್ತಿದ್ದಾರೆ. ಅತ್ತೆ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ. ಮನೆ ಮುಂದೆ ಸಗಣಿ ಎಲ್ಲ ಹಾಕಿದ್ರಲ್ವ, ಹಾಗಾಗಿ ಚೆನ್ನಾಗಿ ಕಾಣ್ತಿತ್ತು. ಸಗಣಿ ಹಾಕಿದರೆ ಚೆನ್ನಾಗಿ ಕಾಣುತ್ತೆಲ್ಲ ರಂಗೋಲಿ ಹಾಕಿದರೆ. ಮತ್ತು ದೊಡ್ಡ ರಂಗೋಲಿ ಎಲ್ಲ ಹಾಕ್ತಾರೆ ನಮ್ಮ ಅತ್ತೆ, ಅದಕ್ಕೆ ಇಲ್ಲಿ ರಂಗೋಲಿನ ಹಾಕ್ತಾಯಿದ್ದಾರೆ.
ನಾನು ಹೇಳ್ದೆ ಅಲ್ವಾ, ಮಾರಮ್ಮ ಇದ್ದಿದ್ದು ಇದೇ ಊರಲ್ಲಿ ನಾಯಕನಹಟ್ಟಿಯಲ್ಲಿ. ತಿಪ್ಪೇರುದ್ರ ಸ್ವಾಮಿ ಬಂದು ಒಂದಿನ ಉಳ್ಕೊಳ್ಳೋದಕ್ಕೆ ಜಾಗ ಕೇಳಿದ್ರಂತೆ. ಆವಾಗ ಮಾರಮ್ಮ ಒಂದು ಮೂಲೆಯಲ್ಲಿ ಜಾಗ ಕೊಟ್ರಂತೆ. ಜಾಗ ಕೊಟ್ಟಾಗ ಅವರು ತಪಸ್ಸು ಮಾಡ್ತಾ ಇರುವಾಗ ಜೋಳಿಗೆ ಮತ್ತು ಬೆತ್ತ ಇಟ್ಟಿದ್ರಂತೆ. ಆವಾಗ ಬೆತ್ತ ಮತ್ತು ಜೋಳಿಗೆ ಇಟ್ಟಾಗ ಅದು ದೇವಸ್ಥಾನದ ಪೂರ್ತಿ ಏನು ಬೆತ್ತ ಮತ್ತು ಇದು ಜೋಳಿಗೆ ಆಗಿತ್ತಂತೆ. ಆವಾಗ ನೀನೇ ಇರು ಇಲ್ಲಿ, ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಮಾರಮ್ಮ ಹೋಗಿದ್ರಂತೆ. ಅದೇನೋ ಸ್ಟೋರಿ ತುಂಬಾ ಇದೆ ಅದ್ರದ್ದು, ಇಷ್ಟು ನನಗೆ ಗೊತ್ತಿರೋದು. ಹಾಗಾಗಿ ಆ ತಾಯಿ ಬರೋ ದಿನ ದೇವಸ್ಥಾನ ಬಾಗಿಲನ್ನು ಹಾಕ್ತಾರೆ. ನೋಡಿ, ಇಲ್ಲಿ ರಂಗೋಲಿನ ತುಂಬ ಚೆನ್ನಾಗಿ ಹಾಕ್ತಾರೆ. ಈ ಥರ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕ್ತಾರೆ. ಇವು ನಮ್ಮತ್ತೆ ಪದ್ಧತಿ, ಹಾಗಾಗಿ ರಂಗೋಲಿನ ಹಾಕ್ತಾ ಇದ್ದಾರೆ ಇಲ್ಲಿ. ನಾವೆಲ್ಲ ಚಿಕ್ಕ ಚಿಕ್ಕದು, ಅಂದರೆ ನಮ್ಮದು ಇನ್ನೂ ಇದು ಗಂಡು ರಂಗೋಲಿ, ನಮ್ಮದು ಇನ್ನೊಂಥರ ಏನು ಇನ್ನೊಂದು ಚಿಕ್ಕಿ ಬರುತ್ತೆ ಅಲ್ಲ, ಆ ಥರ ರಂಗೋಲಿ ನಾವು ಹಾಕ್ತೀವಿ. ಈ ಥರ ಗಂಡು ರಂಗೋಲಿ ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ ಮತ್ತು ತುಂಬ ಚೆನ್ನಾಗಿ ಕಾಣುತ್ತೆ ಇದು ರಂಗೋಲಿ. ಇಲ್ಲಿ ರಂಗೋಲಿ ಎಲ್ಲ ಹಾಕಿದ ಮೇಲೆ ಊಟ ಎಲ್ಲ ಮುಗಿಸಿ ಏನು ರಂಗೋಲಿ ಎಲ್ಲ ಇಲ್ಲಿ ಮನೆ ಮುಂದೆನೇ ಇಲ್ಲಿ ಏನು ಹಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ. ಅದು ದೇವರನ್ನು ನಾನು ತೋರಿಸ್ತೀನಿ ಆಮೇಲೆ ನಾನು ನಿಮಗೆ. ಏನೋ ಒಂಥರ ಖುಷಿ ಇದು, ನಮ್ಮ ಮನೆಯಿಂದನೇ ಈ ಥರ ಪೂಜೆ ಮಾಡಿ ಕಳಿಸ್ತೀವಿ ಅಂತ ಅಂದ್ಬಿಟ್ಟು. ಇದನ್ನು ನಾವು ಘಟ್ಟ ಕೊಡೋದಂತ ಹೇಳ್ತೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ರಂಗೋಲಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ನಮ್ಮ ಅತ್ತೆ ಯಾವಾಗಲೂ ರಂಗೋಲಿ ಹಾಕ್ಬೇಕಾದ್ರೆ ನಾನು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಮತ್ತು ರಾತ್ರಿ ಇಲ್ಲಿ ಏನು ರಂಗೋಲಿ ಹಾಕ್ತಾಯಿದ್ದೀವಿ ನೋಡಿ, ಇದೇ ಜಾಗದಲ್ಲಿ ಆ ದೇವರನ್ನು ಕೂರಿಸ್ತೀವಿ. ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ದೀವಲ್ವ, ಕಳಸ ಪೂಜೆ ಮಾಡಿದ್ದೀವಲ್ವ, ಅದನ್ನು ಇಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಅವ್ರು ಬಂದು ತೊಗೊಂಡೋಗ್ತಾರೆ ರಾತ್ರಿ ಸುಮಾರು ಒಂದು 12 ಗಂಟೆ 1 ಗಂಟೆ ಈ ಥರ ಬಂದು, ಅಂದರೆ ರಾತ್ರಿ ಟೈಮ್ ಬಂದು ತೊಗೊಂಡೋಗ್ತಾರೆ. ಏನು ನಾವು ಕಳಸ ಪೂಜೆ ಮಾಡಿರ್ತೀವಿ ನೋಡಿ ಅದನ್ನು, ಅಂದರೆ ನಾವು ಘಟ್ಟ ಕೊಡೋದಂತ ಅಂತೀವಿ. ನಿಮಗೆ ಗೊತ್ತಾಗಲ್ಲ ಅಲ್ವಾ, ಹಾಗಾಗಿ ಕಳಸ ಅಂತ ಹೇಳ್ತಾ ಇದ್ದೀನಿ. ಅವ್ರು ಬಂದು ತೊಗೊಂಡೋಗ್ತಾರೆ ದೇವಸ್ಥಾನದವರು. ಮತ್ತು ದೇವಸ್ಥಾನದವರು ತೊಗೊಂಡೋದ್ಮೇಲೆ ಅಲ್ಲಿ ದೇವಸ್ಥಾನ ಹತ್ರ ಏನೋ ಪೂಜೆ ಇರುತ್ತೆ, ಪೂಜೆ ಎಲ್ಲ ಮಾಡಿ ಅಲ್ಲಿ ಆ ಬ್ಯಾಟನ್ನು ಕಡಿತಾರಂತೆ. ರಂಗೋಲಿ ಅಂತೂ ಸೂಪರಾಗಿ ಕಾಣ್ತಾ ಇತ್ತು. ಅದರಲ್ಲೂ ಸಗಣಿ ಹಾಕಿತ್ತಲ್ವ, ಹಾಗಾಗಿ ರಂಗೋಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಎಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ನಾದಿನಿದಿರು, ನಮ್ಮ ಮೈದ್ನದಿರು, ನಮ್ಮ ಅತ್ತೆದಿರು, ಹೊರ್ಗಿತ್ತೆರು ಎಲ್ಲರೂ ಇಲ್ಲಿ ಕುತ್ಕೊಂಡಿದ್ವಿ. ಮತ್ತು ಇಲ್ಲಿ ಪೂಜೆನೂ ಕೂಡ ರೆಡಿಯಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಕಳಸ. ಅಂದರೆ ನಮ್ಮ ಮನೆಯಲ್ಲಿ ಘಟ್ಟ ಕೊಡೋದಂತ ಹೇಳ್ತೀವಿ ನಾವು. ಘಟ್ಟ ಅಂತಂದರೆ ಸೇಂದಿ ಬರುತ್ತೆ ನೋಡಿ, ಅದನ್ನು ಇಟ್ಟು ಮೊಬೈಲಲ್ಲಿ ಸಾಂಗ್ ಹಾಕಿದ್ವಿ ಅಲ್ವಾ, ದೇವ್ರ ಹಾಡು ಹಾಕಿದ್ವಿ, ಹಾಗಾಗಿ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ನನ್ನ ಮೈದ್ನ ಪೂಜೆ ಮಾಡ್ತಾಯಿದ್ದಾರೆ. ಮತ್ತು ನಾನು ಹೇಳಿದೆ ಅಲ್ವಾ, ಒಂದು ಮಡಿಕೆ, ಹೊಸ ಮಡಿಕೆ ಆಗಿರಬೇಕು. ಆ ಮಡಿಕೆಗೆ ಏನು ಸೇಂದಿ ಇರುತ್ತೆ ನೋಡಿ, ಅದನ್ನು ಅದರೊಳಗೆ ಹಾಕಿ ಬೇವಿನ ಸೊಪ್ಪು ಮತ್ತು ಈಚಲ ಮರದ್ದು ಗರಿ ಬರುತ್ತೆ ನೋಡಿ, ಈಚಲ ಮರದ ಗರಿ, ಅದನ್ನು ಇದರೊಳಗೆ ಇಡ್ತೀವಿ, ಕಳಸದೊಳಗೆ ಇಡ್ತೀವಿ. ಮತ್ತು
ನಾಯಕಂಡ ಇಲ್ಲ, ಮೊದಲು ನಾವೆಲ್ಲ ಇದ್ವಿ. ಇಲ್ಲಿಂದ ಹೋದ್ವಿ.
ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ ನೋಡಿ.
ನಾಯಕಂಡ ಏನು ಫಂಕ್ಷನ್ ಇತ್ತು ಅವಾಗ?
ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ಇವಾಗ ಎಲ್ಲರೂ ಮನೆಯವರೆಲ್ಲರೂ ಇಲ್ಲಿ ಪೂಜೆನ ಮಾಡ್ತಾ ಇದ್ದೀವಿ. ಇದಕ್ಕೆ ಬೇವಿನ ಸೊಪ್ಪು, ಹೆಣ್ದೇವ್ರುಗಳಂದರೆ ಬೇವಿನ ಸೊಪ್ಪು ಇರಬೇಕಲ್ವ, ಬೇವಿನ ಸೊಪ್ಪು. ಮತ್ತು ನಮ್ಮ ಏನು ನಮ್ಮ ಕ್ಯಾಸ್ಟಿಗೆ ಅಂದರೆ ಈಡಿಗರದು ಅಂತಂದರೆ ಏನು ಈಚಲ ಮರದ್ದು ಗರಿ, ಅದ್ರದ್ದು ಏನೋ ಮನೆ ದೇವ್ರು ಅಂತ ಏನೋ ಹೇಳ್ತಾರೆ, ಅದು ಈಚಲ ಗರಿನ ಇಲ್ಲಿ ಇಟ್ಟಿದ್ದೀವಿ. ಅದ್ರ ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ, ಅದ್ರದ್ದು ಸ್ವಲ್ಪ ಗರಿನ ಇಟ್ಟಿದ್ದೀವಿ. ಮತ್ತು ಇಲ್ಲೆಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ, ಮನೆ ಮಾಡ್ತಾಯಿದ್ದೀವಿ. ಇವಾಗ ಎಲ್ಲರೂ ಪೂಜೆ ಮಾಡಿದ ಮೇಲೆ ಅವ್ರು ಬರ್ತಾರೆ. ಆ ಮೇಳದ ಅಂದರೆ ಮೇಳದ ಮುಖಾಂತರ ಬಂದು, ಮೆರವಣಿಗೆ ಮುಖಾಂತರ ಬಂದು ಮತ್ತು ಅಲ್ಲಿ ಹೊರಗಡೆ ಇಟ್ಟು ಎಲ್ಲರೂ ಪೂಜೆ ಮಾಡಿ ಅದನ್ನು ತೊಗೊಂಡೋಗ್ತಾರೆ. ಇದು ನಮ್ಮನೆಯಲ್ಲಿ ತುಂಬ ಅವಾಗಿನ ಕಾಲದಿಂದನೂ ಬಂದಿದೆಯಂತೆ, ಇವಾಗ ನಡೆಸ್ತಾ ಇರೋದಲ್ಲ, ಅವಾಗಿನ ಕಾಲದಿಂದನೂ ಇದೇ ಥರ. ಅಂದರೆ ನಮ್ಮ ಮನೆಯಿಂದನೇ ಇಲ್ಲಿ ನಾಯಕನಹಟ್ಟಿಯಲ್ಲಿ ಇರೋದು ನಮ್ಮದು ಒಂದೇ ಮನೆ, ನಮ್ಮ ಅಂದರೆ ಈಡಿಗರ ಮನೆ ಅಂತ ಅಂದ್ಬಿಟ್ಟು ಒಂದೇ ಮನೆ ಇರೋದು. ಹಾಗಾಗಿ ಇದು ನಮ್ಮ ಮನೆಯಿಂದನೇ ತೊಗೊಂಡೋಗ್ತಾರೆ. ಅಂದರೆ ಕುಲದೇವತೆ ಅಂತ ಅಂದ್ಬಿಟ್ಟು ಕರೀತಾರೆ ಇದನ್ನು. ಹಾಗಾಗಿ ನಮ್ಮ ಮನೆಯಿಂದನೇ ಏನೇ ಮಾರಮ್ಮನ ಜಾತ್ರೆ ಆದ್ರೂ ನಮ್ಮ ಮನೆಯಿಂದನೇ ಈ ಥರ ತೊಗೊಂಡೋಗ್ತಾರೆ. ತೊಗೊಂಡೋಗಿ ಅಲ್ಲಿ ದೇವಸ್ಥಾನ ಹತ್ರ ಇಟ್ಟು ಪೂಜೆ, ಇದನ್ನು ತೊಗೊಂಡೋಗಾದ್ಮೇಲೆ ಆ ದೇವಸ್ಥಾನದಲ್ಲಿ ಮುಂದೆ ಪೂಜೆಗಳು ಆಗೋದಂತೆ. ಏನೋ ಒಂಥರ ಖುಷಿ ಅಲ್ಲ, ನಮ್ಮ ಮನೆಯಿಂದ ಈ ಥರ ನಡ್ಕೊಂಡು ಬಂದಿದೆ, ಅವಾಗಿಂದನೂ ಇದು ನಡ್ಕೊಂಡು ಬಂದಿದೆ ಅಂತ ಅಂದ್ಬಿಟ್ಟು ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ. ಮತ್ತು ಇನ್ನೊಂದು 35 ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ, ಸೇಮ್ ಇದೆ ಮಾರಮ್ಮನ ಜಾತ್ರೆನೇ. ಅದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಎಲ್ಲರೂ <laughs> ಹುಡುಗರು ಎಲ್ಲರೂ ಇಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ. ಎಲ್ಲ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಾವು ಮನೆಯಲ್ಲಿ ಊಟನ ಮಾಡ್ತೀವಿ. ಅವರು ರಾತ್ರಿ ಅಂದರೆ ರಾತ್ರಿ ಅರ್ಧ ಹೊತ್ತಿಗೆ ಬಂದು ತೊಗೊಂಡೋಗ್ತಾರೆ. 1 ಗಂಟೆಗೆ, 2 ಗಂಟೆಗೆ, 3 ಗಂಟೆಗೆ, ಅವರಿಗೆ ಯಾವಾಗ ಬೇಕು ಅವಾಗ ಬಂದು ತೊಗೊಂಡೋಗ್ತಾರೆ. ಇದನ್ನು ನೋಡ್ತಾ ಇದ್ದೀರಲ್ಲ, ಈ ಥರ ಕಾಣುತ್ತೆ. ಮತ್ತು ಕಾರ್ತಿಕನ ನಮ್ಮ ಮನೆಯಿಂದನೇ ಆಗುತ್ತೆ. ಈ ಥರ ಮಾರಮ್ಮನ ಜಾತ್ರೆ ಆದಾಗಲೂ ನಮ್ಮ ಮನೆಯಿಂದನೇ ಈ ಥರ ತೊಗೊಂಡೋಗ್ತಾರೆ. ಒಂದು ಖುಷಿ ಅಲ್ಲ. ಅಂದರೆ ನಾವೇನು ಕಳಸ ಇಟ್ಟು ಕೂರಿಸ್ತೀವಿ ನೋಡಿ, ಸೇಮ್ ಅದೇ ಥರ ಅಕ್ಕಿ ಒಂದು ಪೀಠ ಹಾಕಿ, ಪೀಠದ ಮೇಲೆ ಬಟ್ಟೆನ ಹಾಕಿ, ಅದ್ರ ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ಮಡಿಕೆನ ಇಟ್ಟು ಅದಕ್ಕೆ ನಾನು ಆವಾಗಲೇ ಹೇಳಿದೆ ಅಲ್ವಾ, ಅದನ್ನು ಹಾಕಿದ್ದೀವಿ. ಹಾಕಿ ಬೇವಿನ ಸೊಪ್ಪು ಮತ್ತು ಈಚಲದ್ದು ಮರದ ಎಲೆ.
ನೋಡಿ, ಈ ಥರ ಬರ್ತಾರೆ. ಇವರೇ ದೇವರನ್ನ ಹೊತ್ಕೊಂಡು ಹೋಗುವಂಥವ್ರು. ನಾವಿಲ್ಲಿ ಕಳಸ ಇಟ್ಟಿದ್ದೀವಿ ನೋಡಿ. ಈ ಥರ ಇಲ್ಲಿ ಕಂಬಳಿನ ಹಾಸ್ತೀವಿ. ಕಂಬಳಿನ ಹಾಸಿ ಅದ್ರ ಮೇಲೆ ಇಟ್ಟು ಪೂಜೆ ಮಾಡಿ ಅವರು ಉಡಕ್ಕೆಲ್ಲ ತೊಗೊಂಡು ಬಂದಿರ್ತಾರೆ. ಅದನ್ನು ಪೂಜೆ ಸಾಮಾನೆಲ್ಲ ತೊಗೊಂಬಂದು ಈ ಥರ ಅವರು ಕೂಡ ಇಟ್ಟು ಅವರಲ್ಲಿ ಪೂಜೆ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ನೋಡಿದ್ರಲ್ಲ, ತುಂಬ ಕತ್ಲಿದ್ರಿಂದ ತುಂಬ ವಿಡಿಯೋ ಮಾಡೋಕ್ಕೆ ಹಾಗೆ ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಸ್ವಲ್ಪ ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸುಮಾರು ಈಗ 2-3 ವರ್ಷದಲ್ಲಿ ಅದು ಆಗಿತ್ತು ಜಾತ್ರೆ, ಮಾರಮ್ಮನ ಜಾತ್ರೆ. ಅದನ್ನು ಬೇಕಿದ್ರೆ ಸಿಕ್ಕಿದ್ರೆ ಶೇರ್ ಮಾಡಿ ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ ನೀವು. ನೋಡಿ, ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಇವರು ಏನೋ ಉಪವಾಸ ಇರ್ತಾರಂತೆ. ಇದನ್ನು ತೊಗೊಂಡೋಗೋವರೆಗೂ ಉಪವಾಸ ಇರ್ತಾರಂತೆ ಇವರು. ಇವಾಗ ಇಲ್ಲಿಂದ ತೊಗೊಂಡೋಗ್ತಾರೆ. ತೊಗೊಂಡೋದ್ಮೇಲೆ ಅಲ್ಲಿ ಅವರ ಪೂಜೆ ಎಲ್ಲ ಇರ್ತವೆ ಅಲ್ವಾ, ನೆರವೇರಿಸ್ಕೊಂಡು ಮುಗಿಸ್ಕೊಂಡು ಆ ಬ್ಯಾಟೆನ ಕಡಿತಾರಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋನ ನೋಡಿ. ಹೇಗೆ ಅನ್ನಿಸ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಆ ಮಾರಮ್ಮನ ಜಾತ್ರೆ, ನಾಯಕನಹಟ್ಟಿ ಮಾರಮ್ಮನ ಜಾತ್ರೆ ಹೇಗಾಯ್ತಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ಏನೋ ಒಂಥರ ಖುಷಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.